ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel Architaofficial ಸಿಕ್ಸ್ಗೆ. ಇವತ್ತೊಂದು ಕೊರಿಯರ್ ಬಂದಿತ್ತು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಬ್ಲಾಗ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಲಾಸ್ಟ್ ತನಕ ನೋಡಿ, ಸ್ಕಿಪ್ ಮಾಡಬೇಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತೋರಿಸ್ತೀನಿ ನಾನು ಫ್ರೆಂಡ್ಸ್. ಒಂದು ಪಾರ್ಸೆಲ್ ಬಂದಿದೆ, ಇದನ್ನ ಓಪನ್ ಮಾಡಿ ನೋಡೋಣ ಹೇಗಿದೆ ಅಂತ. ಫ್ರೆಂಡ್ಸ್, ತೆಗಿಯೋಣ, ಓಪನ್ ಮಾಡೋಣ, ಇದನ್ನ ಹೇಗಿದೆ ಅಂತ ನೋಡೋಣ. ಇದು ಮೀಶೋಯಿಂದ ನಾನು ಸೆಲೆಕ್ಷನ್ ಮಾಡಿದ್ದೆ, ಹೇಗಿದೆ ಅಂತ ನೋಡೋಣ. ಇದ್ರ ಪ್ಯಾಕಿಂಗ್ ತುಂಬಾ ಸುಂದರವಾಗಿದೆ, ಸೇಫ್ ಸೇಫ್ಟಿಯಾಗಿ ಮಾಡಿದ್ದಾರೆ ಪ್ಯಾಕಿಂಗ್ನ. ಇದನ್ನ ನೋಡೋಣ. ತುಂಬಾ ಕ್ಯೂಟ್ ಆಗಿದೆ ಡಬ್ಬ ಕೂಡ. ಓಪನ್ ಮಾಡೋಣ. ತುಂಬಾ ಸುಂದರವಾಗಿದೆ ಫ್ರೆಂಡ್ಸ್, ತುಂಬಾ ನನಗಂತೂ ತುಂಬಾ ಇಷ್ಟ ಆಯಿತು. ಇದು ಮೀಶೋಲ್ಲಿ ಕಲೆಕ್ಷನ್ ಮಾಡಿದ್ದೆ ನಾನು. ಇದು ಇದು ತಾಳಿನೇ, ಬಟ್ ಚಿನ್ನದ ತಾಳಿ ಇದೆ ನನ್ನ ಹತ್ರ. ನಾನು ಯಾವಾಗಲೂ ಯೂಸ್ ಮಾಡಲ್ಲ, ಡೈಲಿ ಯೂಸ್ ಮಾಡಲ್ಲ. ಅದಕ್ಕೆ ನಾನು ಈ ಥರ ಡಿಸೈನ್ ಡಿಸೈನ್ ತಾಳಿ ನಾನು ಹಾಕ್ಕೊಳ್ತೀನಿ. ನಮ್ಮ ಕಡೆ ಈ ಥರನೇ ಹಾಕ್ತಾರೆ ತಾಳಿ. ತುಂಬಾ ಸುಂದರವಾಗಿದೆ ಅಲ್ಲ ಫ್ರೆಂಡ್ಸ್. ನಾನು ಒಂದ್ಕಿತ ಹಾಕ್ಕೊಂಡು ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ. ತುಂಬಾ ಸುಂದರ, ನಂಗಂತೂ ತುಂಬಾ ಇಷ್ಟ ಆಯಿತು. ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಅಂತ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಕ್ಯೂಟಾಗಿದೆ. ಇದು ನಾನು ಡೈಲಿ ಹಾಕ್ಕೊತೀನಿ ಈ ಥರದ್ದು. ಚಿನ್ನದ ನಾನು ಡೈಲಿ ಯೂಸ್ ಮಾಡಲ್ಲ, ಇದೆ ಬಟ್ ಮಾಡಲ್ಲ, ಯೂಸ್ ಮಾಡಲ್ಲ ಫ್ರೆಂಡ್ಸ್. ಇದು ಮಾತ್ರ ನೂರ ಇಪ್ಪತ್ತು ರೂಪಾಯಿ ಇದರ ಪ್ರೈಸ್. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್. ನಿಮ್ಗೆ ಹೇಗಿದೆ ಅಂತ, ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಸಪೋರ್ಟ್ ಮಾಡಿ. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಖುಷಿ ಆಗ್ತಾದೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ ಅದನ್ನು. ಲೈಕ್ ಮಾಡಿ. ಬಾಯ್ ಬಾಯ್. ಈಗ ನೆಕ್ಸ್ಟ್ ವಿಡಿಯೋನ ನೋಡೋಣ.